Indefinite pronouns ಅಂದರೆ someone, anyone, no one, everyone. ಇದಕ್ಕೆ ನಾವು ಇಂಡೆಫಿನೆಟ್ ಪ್ರೊನೌನ್ಸ್ ಅಂತ ಹೇಳ್ತೀವಿ. ಸೊ ಇದನ್ನು ಯೂಸ್ ಮಾಡಿ ಸೆಂಟೆನ್ಸ್ಗಳು ಹೇಗೆ ಮಾಡೋದು? ಓಕೆ, ಸೊ ಇದನ್ನು ಲಾಸ್ಟ್ ಕ್ಲಾಸಲ್ಲಿ ಸ್ವಲ್ಪ ನೋಡಿದ್ವಿ, ರೈಟ್? ಸೊ ಇವತ್ತು ಅದನ್ನೇ ಕಂಟಿನ್ಯೂ ಮಾಡೋಣ. ಅಂದರೆ ನಾನು ಕನ್ನಡದಲ್ಲಿ ಕೆಲವು ಆಲ್ರೆಡಿ ನೀವು ಪ್ರಾಕ್ಟೀಸ್ ಮಾಡಿರ್ಬೋದೇನೋ ಅಂತ ಕನ್ನಡದಲ್ಲಿ ಸೆಂಟೆನ್ಸ್ ಬರುತ್ತೆ, ಅದನ್ನು ಇಂಗ್ಲೀಷಲ್ಲಿ ಸೆಂಟೆನ್ಸ್ ಫಾರ್ಮ್ ಮಾಡಲಿಕ್ಕೆ ಟ್ರೈ ಮಾಡಿ. ಓಕೆ, ಸೊ ನೋಡಿ ನೋಡಿ ಈ ಥರ ಬರುತ್ತೆ. ಗೇಟ್ ಬಳಿ ಯಾರೋ ನಿಮಗಾಗಿ ಕಾಯುತ್ತಿದ್ದಾರೆ. ಇದನ್ನು ಇಂಗ್ಲೀಷಲ್ಲಿ ಹೆಂಗೆ ಹೇಳ್ಬೋದು?
Someone is waiting for you at the gate.
Yes, good. Someone is waiting for you at the gate. Yeah, so ಏನಿದು ಗೇಟ್ ಬಳಿ? ಓಕೆ, ಸೊ ಇದನ್ನು ಸೆಂಟೆನ್ಸ್ ಮಾಡೋದು ಹೇಗೆ? ಗೇಟ್ ಬಳಿ ನೋಡಿ, ಯಾವಾಗಲೂ ಪ್ಲೇಸ್ ಸೆಂಟೆನ್ಸಲ್ಲಿ ಸ್ಥಳ ಯಾವಾಗಲೂ ಕೊನೆಗಿರಬೇಕು ಅಂತ ಹೇಳಿದ್ದೆ ನಾವು, right? Unless it is essential. So gate ಬಳಿ, ಇಲ್ಲಿ ಆಟ್ the gate ಲಾಸ್ಟಿಗೆ. ಓಕೆ, ಯಾರೋ ನಿಮಗಾಗಿ ಕಾಯುತ್ತಿದ್ದಾರೆ, ಯಾರೋ ನಿಮಗಾಗಿ ಕಾಯುತ್ತಿದ್ದಾರೆ. ಈಗ ನಾವು ನಿಮಗಾಗಿ ಕಾಯುತ್ತಿದ್ದಾರೆ, ನಿಮಗಾಗಿ ಕಾಯುತ್ತಿದ್ದಾರೆ, ನಿಮಗಾಗಿ ಫಸ್ಟ್ ಬರಬೇಕಾ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಅಥವಾ ಕಾಯುತ್ತಿದ್ದಾರೆ? ಯಾವ ಫಸ್ಟ್ ಯಾವ್ದು ಬರಬೇಕು ಈ ಸೆಂಟೆನ್ಸಲ್ಲಿ? ಯಾವುದು ಫಸ್ಟ್ ಬರಬೇಕು? ಕನ್ನಡದಲ್ಲಿರೋದು ಯಾವ ಯಾವ ಪದ ಸೆಂಟೆನ್ಸಲ್ಲಿ ಫಸ್ಟ್ ಬರಬೇಕು?
ನಿಮಗಾಗಿ.
ನಿಮಗಾಗಿ. Someone.
ಇಲ್ಲ, ಯಾರೋ ಯಾರೋ someone.
ಹಾಂ, ಇದೇ ಮೇಯ್ನಾಗಿ ಬೇಕಾಗಿರೋದು. ನಾವು ನಮಗೆ ಗೊತ್ತಿದ್ದರೂ ಮಿಸ್ಟೇಕ್ ಮಾಡೋದು, ನಮಗೆ ಫ್ಲೂಯೆಂಟಾಗಿ ಬ ಯಾಕೆ ಬರೋಲ್ಲ ಅಂತ ಹೇಳಿದ್ರೆ ಇದೆಲ್ಲ ಗಮನಿಸೋದೇ ಇಲ್ಲ. ಯಾರೋ ಸಮ್ ಒನ್, ಅದು ನಮಗೆ ಬೇಕು. ಯಾರೋ ಸಮ್ ಒನ್ ಕಾಯ್ತಿದ್ದಾರೆ. ಸೊ ಸಬ್ಜೆಕ್ಟ್, ಇದು ಸಬ್ಜೆಕ್ಟ್ ಯಾವುದು? ಯಾರೋ ತಾನೇ ಸಬ್ಜೆಕ್ಟು. ನಿಮಗಾಗಿ, ನೀವು ಸಬ್ಜೆಕ್ಟ್ ಅಲ್ಲ, ನಿಮಗಾಗಿ ಸಬ್ಜೆಕ್ಟ್ ಅಲ್ಲ. ಯಾರೋ ಕಾಯ್ತಿದ್ದಾರೆ. ಇಂಗ್ಲೀಷ್ ಸ್ಟ್ರಕ್ಚರ್ ಏನು? Subject, verb, object. So ಯಾರೋ is a subject. Someone, ಯಾರ ಬಗ್ಗೆ ಮಾತಾಡ್ತಿದ್ದೀವಿ? ಯಾರ್ದೋ ಬಗ್ಗೆ ಮಾತಾಡ್ತಾ ಇದ್ದೀವಿ. Someone is a subject, is waiting is the verb. Okay, so someone is waiting for you is the object. Someone is waiting for you ಎಲ್ಲಿ? At the gate. So ನಿಮಗೆ ಸೆಂಟೆನ್ಸ್ ಸ್ಟ್ರಕ್ಚರ್ ಗೊತ್ತು, ನೀವು ರೀಸೆಂಟಾಗಿ ಕಲ್ತಿರೋದ್ರಿಂದ ಇದರಲ್ಲಿ ವರ್ಬ್ ಯಾವುದು, ಆಬ್ಜೆಕ್ಟ್ ಯಾವುದು, ಸಬ್ಜೆಕ್ಟ್ ಯಾವುದು, ಆಮೇಲೆ ಆಡ್ವರ್ಬಿಯಲ್ ಯಾವುದು ಅನ್ನೋದು ಕರೆಕ್ಟ್ ಆಗೋದು. ಇದು ಯಾವ ಫಾರ್ಮಲ್ಲಿದೆ ನೋಡೋಣ. ಯಾವ ಫಾರ್ಮ್ಯಾಟಲ್ಲಿ, ಯಾವ ಸೆಂಟೆನ್ಸ್ ಪ್ಯಾಟರ್ನ್ ಫಾರ್ಮ್ಯಾಟಲ್ಲಿದೆ?
Present continuous.
Pattern pattern tense ಕೇಳಲಿಲ್ಲ ನಾನು, ಪ್ಯಾಟ್ರನ್ ಯಾವ ಪ್ಯಾಟ್ರನ್ನಲ್ಲಿದೆ? ಹತ್ತು ಪ್ಯಾಟ್ರನ್ ಹೇಳ್ಕೊಟ್ಟಿದ್ದೀನಲ್ಲ, ಹತ್ತು ಪ್ಯಾಟ್ರನ್ನಲ್ಲಿ ಯಾವ ಪ್ಯಾಟ್ರನ್ ಇದು ನೋಡಿ, ಯಾವ್ದು ಲೆಕ್ಕ ಹಾಕಿ. Subject, verb, for you, object, at the gate. ಏನದು?
S V O
At the gate ಅಂದರೆ ಸ್ಥಳ.
object.
Object ಇಲ್ಲೇ ಇಲ್ವಾ? For you object
Adverb.
adverbial ಅಂದರೆ place adverbial.
Adverb.
So S V O A, right? S V O A. Next, ಯಾರೋ ನನ್ನ ಪೆನ್ ತೆಗೆದುಕೊಂಡಿದ್ದಾರೆ ಅಂತ ನನಗೆ ಅನಿಸ್ತಾ ಇದೆ.
I think someone took my pen.
ಹಾಂ, I think someone took my pen. Okay, so ಇಲ್ಲಿ ಯಾರೋ ನನ್ನ, okay, I think someone took my pen. ಇಲ್ಲಿ ಕನ್ನಡದಲ್ಲಿ ಸ್ವಲ್ಪ ನಾನೇ ಮಿಸ್ಟೇಕ್ ಮಾಡಿದ್ದೀನಿ. ಏನು ಮಿಸ್ಟೇಕ್ ಅಂತ ಹೇಳಿ ನೋಡೋಣ. ಕನ್ನಡದಲ್ಲಿ ಚೂರು ಸಣ್ಣ ಮಿಸ್ಟೇಕ್ ಇದೆ. ಏನು ಮಿಸ್ಟೇಕ್ ಇದೆ?
ಅನ್ನಿಸ್ತಾ ಇದೆ.
I think, I think ಅಂದರೆ ಅನ್ನಿಸ್ತಾ ಇದೆ ಅಂತಲೇ ಅರ್ಥ. ನನಗನ್ಸುತ್ತೆ, ನನಗನ್ನಿಸ್ತಾ ಇದೆ, ಕಾಮನ್ ಆಗಿ ಹಂಗೆ ಮಾತಾಡೋದು. ಅದಲ್ಲ. ಇಲ್ಲಿ ನೋಡಿ,
ತೆಗೆದುಕೊಂಡಿದ್ದಾರೆ.
ತೆಗೆದುಕೊಂಡಿದ್ದಾರೆ ಇರೋದು ತೆಗೆದುಕೊಂಡ್ರು ಅಂದರೆ ಯಾರೋ ನನ್ನ ಪೆನ್ ತಗೊಂಡ್ರು ಅಂತ ನನಗನ್ನಿಸ್ತಾ ಇದೆ. ಸೊ ಇಲ್ಲಿ ದಾರೆ ಬಂದರೆ ಏನು ಬರಬೇಕು?
I think someone take my pen.
ಅದು ಟೇಕ್ ಹೆಂಗಾಗುತ್ತೆ madam? I think someone has taken my pen. So ಅಲ್ಲಿ ದಾರೆ ದಾರೆ ದಾಳೆ ದೇ ಬಂದರೆ ಏನು ಬರಬೇಕು? ಹ್ಯಾಸ್ ಹಾಕಬೇಕು ಅಂತ ಹೇಳಿದ್ದೀನಿ ನಾನು, right? So I think someone has taken my pen. I think someone took my pen, ತಗೊಂಡ್ರು. Okay, right. Next, ಈ ಪೆಟ್ಟಿಗೆಯೊಂದಿಗೆ ಯಾರಾದರೂ ನನಗೆ ಸಹಾಯ ಮಾಡಬಹುದೇ?
Can someone help me with this box?
Very good. Can someone help me with this box? Can someone help me with this box? It's too heavy. Can someone help me? Okay, next, ಯಾರೋ ತಮ್ಮ ಛತ್ರಿಯನ್ನು ಮೇಜಿನ ಮೇಲೆ ಬಿಟ್ಟರು.
Someone left their umbrella on the table.
Very good. Someone ಬಿಟ್ಟರು. Someone left their umbrella on the on the table.
Left, left their umbrella on the table.
Okay, ಅಲ್ಲೇ ಇರುತ್ತೆ. ಅಂದರೆ ಅದು ಆ್ಯಕ್ಚುಲಿ ನೀವು ಹಿಂಗೆ ಒಂದೊಂದೇ ಇದನ್ನು ನೋಡಲಿಕ್ಕಾಗಲ್ಲ, ಬಟ್ ಹೆಂಗೆ ಬಂತು ಅದು? ಈಗ ಯಾರೋ ಇದನ್ನು ಹೇಳಿದ್ರು, ಹೌದಾ, ಅದು ಹೆಂಗೆ ಬಂತು? Someone left their umbrella on the, ಅದು ಹೆಂಗೆ ಬಂತು ಅಂತ ನೀವು ನೋಡಬೇಕಾದ್ರೆ ಇಲ್ಲಿಂದ ಮೇಲ್ಗಡೆ ಇರೋ ಪದ ಪದವನ್ನು ನೋಡಿ, ಆ ಪದಕ್ಕೆ ಏನು ರಿಪ್ಲೇಸ್ ಮಾಡ್ಬೋದು? ಚೇಂಜ್ ಏನಾಗುತ್ತೆ? The place, ಸ್ಥಳ ಅಷ್ಟೇ ಚೇಂಜ್ ಆಗೋದು. ಓಕೆ, ಯಾರಾದರೂ ಅಂಗಡಿಗೆ ಹೋಗ್ತಾ ಇದ್ದೀರಾ? ಹೋಗುತ್ತಿದ್ದಾರೆಯೇ? ಹೋಗ್ತಾ ಇದ್ದೀರಾ?
Is someone going to the shop?
Someone going to the stores.
ಹಾಂ, is someone,
Going to the store ಆದ್ರೂ ಅಥವಾ ಶಾಪ್ ಆದ್ರೂ ಆಗ್ಬೋದು.
yeah yeah is someone going to the store or is someone going to shop? Okay, is the ಹೋಗ್ತಾ ಇದ್ದಾರೆಯೇ? Is someone going? Okay, next. ನಿನ್ನೆ ಯಾರೋ ನನಗೆ ತಮಾಷೆಯ ಕಥೆಯನ್ನು ಹೇಳಿದರು.
Someone told me funny story yesterday.
ಹಾಂ, someone told me a funny story. ಒಂದು ಅಂತ ಬಂದಾಗ ನನಗೆ ಒಂದು ಕಥೆಯನ್ನು ಹೇಳಿದರು, ಅ ಸ್ಟೋರಿ ಅಂತಲೇ ಹೇಳಬೇಕು. Someone told me a funny story. Someone told me funny story ಅನ್ನೋದು ಹಂಗೆ ಬರಲ್ಲ. Someone told me a funny story yesterday. Yesterday. ಬಾಗಿಲ ಬಳಿ ಯಾರೋ ಇದ್ದಾರೆ.
There, there is someone at the door.
ಹಾಂ, there is someone is there is someone at the door. At the door ಆಗಬೇಕು. There is someone at the door. Or ಇನ್ನೊಂದು ಥರ ಅದನ್ನು ಹೇಳೋದ್ರೆ someone is there at the door ಅಂತಲೂ ಹೇಳ್ಬೋದು. Someone is there at the door. Okay, there is someone at the door. Okay, ಇದನ್ನು ನನಗೆ ವಿವರಿಸಲು ನನಗೆ ಯಾರಾದರೂ ಬೇಕು.
I, I need someone to explain it
Yes, I need someone to explain this to me. ನನಗೆ.
to me.
Okay, I need someone to explain this to me. I don't understand, I don't get this, I need someone. ನಾನು ಹೊರಗಿದ್ದಾಗ ಯಾರಾದರೂ ಕರೆ ಮಾಡಿದ್ರಾ?
Did someone call uh, when I was out?
Okay, so ನೀವು ಡಿಡ್ ಅಂತ ಹೆಂಗೆ ಸ್ಟಾರ್ಟ್ ಮಾಡ್ತೀರಾ? ನೀವು ಏನು ಬೇಸ್ ಇಟ್ಕೊಂಡು ಡಿಡ್ ಅಂತ ಸ್ಟಾರ್ಟ್ ಮಾಡ್ತೀರಾ?
ಹೌದು, ಕ್ವಶನ್ ಕ್ವಶನ್ ಅಲ್ಲಿ ಇದೆ ಸರ್, ಲಾಸ್ಟಲ್ಲಿ.
ಹಾಂ, ಕ್ವೆಶ್ಚನಲ್ಲಿದೆ ಗೊತ್ತು. ಕ್ವೆಶ್ಚನಲ್ಲಿದ್ದರೆ is was ಅಂತಲೇ ಸ್ಟಾರ್ಟ್ ಮಾಡೋದು, ವಾಸ್ ಅಂತ ಸ್ಟಾರ್ಟ್ ಮಾಡ್ಬೋದಲ್ಲ?
Did
was were.
ನಮಗೆ did
ಹಾಂ,
ಡಿಡ್ಡೇ ಬರುತ್ತೆ.
ಹೇಗೆ ಡಿಡ್ ಬರೋದಾದರೂ ನೀವು ಹೇಗೆ ಕನ್ಫರ್ಮ್ ಆಗಿ ಹೇಳಬೇಕು, ಇದು ಬರಲೇ ಡಿಡ್ಡೇ ಬರಬೇಕು ಅಂತ. ಹೀಗೆ ಪಾಸ್ಟಲ್ಲಿ ವಾಸ್ ವರ್ ಪಾಸ್ಟೇ ತಾನೆ?
ಯಾರಾದರೂ ಫೋನ್ ಮಾಡಿದ್ರು.
ಹ್ಞೂ
Did you call ಅಂತ ಕೇಳ್ತೀವಲ್ಲ ಸರ್, ಅದಕ್ಕೆ ಡಿಡ್ ಅಂತ.
ಹಾಂ, okay, good. So did someone call while I was out? So while ಅಂದರೆ ಯಾಕೆ ಅಂದರೆ ಇಲ್ಲಿ ವೈಲೆಲ್ಲ ಗೊತ್ತಲ್ಲ, ನಾನು ಕಂಜಂಕ್ಷನ್ ಮಾಡಿದ್ದೀನಲ್ವ. ಸೊ ಹೊರಗಿದ್ದಾಗ, ಹೊರಗಡೆ ಇದ್ದಾಗ. ಈ ಪ್ರಶ್ನೆಗೆ ಯಾರಾದರೂ ಉತ್ತರವನ್ನು ಸಾರಿ ಈ ಪ್ರಶ್ನೆಗೆ ಯಾರಾದರೂ ಉತ್ತರ ತಿಳಿದಿರಬೇಕು.
Someone must know the answer to this question.
Very good. Someone must someone must know the answer to this question. Okay, must ತಿಳಿದಿರಬೇಕು, ತಿಳಿದಿರಲೇಬೇಕು. Okay, you should know, you must know the answer. ನಿನಗೆ ಆನ್ಸರ್ ತಿಳಿದಿರಲೇಬೇಕು ಒಂದು. ಇದು ಗೆಸ್ ಮಾಡೋದು, ಸಮ್ ಒನ್ ಯಾರಿಗಾದರೂ ಗೊತ್ತಿರಲೇಬೇಕಿದು ಅಂತ. ಓಕೆ, ನೆಕ್ಸ್ಟ್, ಈ ಗಣಿತದ ಸಮಸ್ಯೆಯನ್ನು ಯಾರಾದರೂ ಪರಿಹರಿಸಬಹುದೇ?
Can anyone solve this problem?
Yeah, ಹಾಂ, can anyone solve this math problem?
This math problem?
Can ಯಾಕೆ ಬಂತು? ಬಹುದೇ ಇದೆ, ಅದಕ್ಕೆ can. Okay, next, ನಾನು ಇಂದು ಪಾರ್ಕ್ನಲ್ಲಿ ಯಾರನ್ನು ನೋಡಲಿಲ್ಲ.
I did not
I didn't see anyone at the park today.
ಹ್ಞೂ I
Today I did.
ಹಾಂ ಓಕೆ, ಸೊ ಇಲ್ಲಿ ಎನಿ ಒನ್ ಬಂದಿದೆ.
not see anyone at
ಹಾಂ, I didn't see anyone at the park. So ಇದು ಇದು ಇದರ ಹಿಂದೆ ನಾವು ಮಾಡಿದ್ದು ಸಮ್ ಒನ್, ಯಾರೋ. ಓಕೆ, ಇಲ್ಲಿ ಯಾ ಯಾರು ಅದು ಕನ್ನಡದಲ್ಲಿ ಕೆಲವು ಸಲ ಯಾರು ಅಂತಲೇ ಬರುತ್ತೆ. ಯಾರಾದರೂ, ಯಾರಾದರೂ, ಯಾರೋ ಅನ್ಲಿಕ್ಕೆ ಸಮ್ ಒನ್, ಯಾರಾದರೂ, any one. Okay, I didn't see, ಆಮೇಲೆ ಯಾರಾದರೂ ಯಾರು ಬೇಕಾದರೂ ಅನ್ನೋದು ಬರುತ್ತೆ. I didn't see anyone at the park. ನಾನು ಯಾರನ್ನೂ ಪಾರ್ಕಲ್ಲಿ ನೋಡಲಿಲ್ಲ. ನಾವು ಇದನ್ನು ಹೇಗೆ ಸರಿಪಡಿಸೋದು ಎಂದು ಯಾರಿಗಾದರೂ ಗೊತ್ತಾ?
Does anyone know how how to fix it?
Very good. Does anyone know how to fix it? Okay, ಇದನ್ನು ಗಮನಿಸಿ. Can can any one, ಇಲ್ಲಿ ಬಹುದೇ ಇದೆ, ಆವಾಗ ಕ್ಯಾನ್ ಹಾಕಬೇಕು. ಬಹುದೇ ಯಾರಾದರೂ, can, can any one. ಇಲ್ಲಿ ಇದನ್ನು ಹೇಗೆ ಸರಿಪಡಿಸುವುದು ಎಂದು ಯಾರಿಗಾದರೂ ಗೊತ್ತಾ? ಸಿ, ಗೊತ್ತಾ ಅನ್ನೋದು ನಿನಗೆ ಗೊತ್ತಾ ಅಂತ ಕೇಳಕ್ಕೆ ಏನು ಕೇಳ್ತೀರಾ?
Do you know?
Do you know. So ನಿನಗೆ ಗೊತ್ತಾ, ಯಾರಿಗಾದರೂ ಗೊತ್ತಾ ಅಂತ ಕೇಳಬೇಕಾದ್ರೆ do any one know ಅಲ್ಲ. So because anyone is singular, anyone is singular, someone is singular. Okay, everyone is plural.
Every one ಅಂದರೆ ಪ್ಲೂರಲ್ಲೇನೆ, ಬಟ್ ಎವ್ರಿ ಒನ್ ಪ್ರತಿಯೊಬ್ಬ, ಪ್ರತಿಯೊಬ್ಬರು ಆ ಮೀನಿಂಗ್ ಬರುತ್ತೆ. ಎವ್ರಿ ಒನ್ ಆಲ್ ಅಂತ ಆಗುತ್ತೆ ಕೆಲವು ಸಲ. Okay, does anyone know how to fix this? To fix something ಅಂದರೆ ಟು ರಿಪೇರ್, ಟು ಸರಿಪಡಿಸೋದು, ಟು ರಿಪೇರ್ ಸಮಥಿಂಗ್. ಓಕೆ, ಈ ಕಾರ್ಯಕ್ರಮದಲ್ಲಿ ಯಾರು ಬೇಕಾದರೂ ಭಾಗವಹಿಸಬಹುದು. ಬಹುದು, ಕ್ಯಾನ್, ಯಾರು ಬೇಕಾದರೂ. So that's not
Can anyone participate?
Anyone can participate in the event.
very good. ಬಹುದು, ಹಾಂ, ಸಿ ಬಹುದು ಬಂದಾಗ ನೀವು ಕ್ಯಾನ್ ಆಮೇಲೆ ಹಾಕಬೇಕು, ಸಬ್ಜೆಕ್ಟ್ ಆದಮೇಲೆ ವರ್ಬ್ ಹಾಕಬೇಕು, I mean model verb ಹಾಕಬೇಕು.
Or program.
ಬಹುದೇ, ಬಹುದೇ ಬಂದಾಗ ಕ್ಯಾನ್ ಬರಬೇಕು, ಅಲ್ಲಿ ಕ್ವೆಶನ್ ಇದ್ದಾಗ can first ಬರುತ್ತೆ. ಓಕೆ, ಸೊ ಈ ಕಾರ್ಯಕ್ರಮದಲ್ಲಿ ಯಾರು ಬೇಕಾದರೂ ಭಾಗವಹಿಸಬಹುದು, can participate, anyone can pass participate in this event. Okay, anyone can participate. ಹಾಂ, ಯಾರಿಗಾದರೂ ಸಹಾಯ ಬೇಕಾದರೆ ನನಗೆ ತಿಳಿಸಿ.
If anyone needs help,
ಹ್ಞೂ
please let me know.
very good. If anyone needs help please let me know. If anyone needs help please let me know or let me know. ಈಗ ಕೋಣೆಯಲ್ಲಿ ಯಾರೂ ಇಲ್ಲ.
There is no one is in the room.
There is
No one is in the room.
there is ಈ there is no one in the room.
There is no one in the room.
ಈಸನ್ನು ನೀವು ಎರಡು ಸಲ ಬಳಸಂಗಿಲ್ಲ. There isn't any one ಅಂತ ಹೇಳ್ಬೋದು, ಅಥವಾ there is no one. There isn't any one in the room right now. So both are okay. There is no one, there is no one is also okay. There is not any one, there isn't any one, there isn't any one in the room. ಯಾರೂ ಇಲ್ಲ ರೂಮ್ನಲ್ಲಿ. ಈ ಯೋಜನೆಗೆ ಯಾರಾದರೂ ನನಗೆ ಸಹಾಯ ಮಾಡಬೇಕು. ಯೋಜನೆ ಅಂದರೆ ಪ್ರಾಜೆಕ್ಟ್. ಬಹುದೇ,
Can someone
some one ಅಲ್ಲ ಇಲ್ಲಿ, ಎನಿ ಒನ್ ಬಗ್ಗೆ ಮಾತಾಡ್ತಿದ್ದೀವಿ.
Can anyone can anyone uh, can anyone help me in this project?
any help me help me with this project?
Yes, with this project. Can anyone lend me? Okay, so help me is lend me a hand. Lending a hand to someone is nothing but helping. Lend me a hand. ಕನ್ನಡದಲ್ಲೇ ಇದು ಈ ಫ್ರೇಸ್ ಇದೆ. ಹೆಂಗೆ ಹೇಳ್ಬೋದು? ಕೈ ಯೂಸ್ ಮಾಡಿ, ಹಾಂ, ಕೈ ಜೋಡಿಸು, ಹಾಂ, ಕೈ ಜೋಡಿಸು ಅಥವಾ ಕೈ ಹಾಕು, ಕೈ ಕೋ ಕೈ ಜೋಡಿಸು ಒಂದು ಕರೆಕ್ಟು.
ಕೈ ಜೋಡಿಸು. ಕೈ ಜೋಡಿಸಿ.
ಇನ್ನೇನು ಹೇಳ್ಬೋದು ಅದನ್ನು?
ಕೈ ಹಾಕ್ತೀರಾ ಅಂತ ಕೇಳ್ತಾರೆ. ಏನಾದರೂ ಎತ್ತಬೇಕಾದ್ರೆ ಸ್ವಲ್ಪ ಕೈ ಹಾಕ್ತೀರಾ ಅಂತ ಹೇಳ್ತಾರೆ, ಅದು ಸಹಾಯನೇ. Okay, lend me lend me a hand, ಸಹಾಯ ಹಸ್ತ, ಕರೆಕ್ಟ್. ಸಹಾಯ ಹಸ್ತ ಅದು ಮೀನಿಂಗ್ ಕರೆಕ್ಟ್ ಇದೆ. ಹಸ್ತ ಅಂದರೆ ಹ್ಯಾಂಡ್ ಮೀನಿಂಗ್ ಬರುತ್ತೆ, ಲೆಂಡ್ ಅಂದರೆ ಸಹಾಯ ಹಸ್ತ ಕೊಡು, ನೀಡುವುದು, ಸಹಾಯ ಹಸ್ತ ನೀಡುವುದು with this project. Okay, next, ವೇಳಾಪಟ್ಟಿಯಲ್ಲಿ ವೇಳಾಪಟ್ಟಿಯ ಬದನಾ ಬದಲಾವಣೆಗಳನ್ನು ಯಾರಾದರೂ ಗಮನಿಸಿದ್ದಾರೆಯೇ? ಅಂದರೆ ಸ್ಕೆಡ್ಯೂಲ್ ಚೇ ಸ್ಕೆಡ್ಯೂಲ್ ಚೇಂಜ್ ಆಗಿರೋದು ಯಾರಾದರೂ ನೋಟಿಸ್ ಗಮನಿಸಿದಾರಾ ಅಂತ.
Did anyone notice notice changes in the timetable?
Is any one?
Someone notice.
Someone ಬರಲ್ಲ ಇಲ್ಲಿ, ಎನಿ ಒನ್ ಬಗ್ಗೆ ಮಾತಾಡ್ತಿದ್ದೀವಿ. ಸಮ್ಮನ್ ಯಾಕೆ ಸಮ್ಮನ್ನೇ ಹೇಳ್ತಾ ಇದ್ದೀರಾ? ಸಮ್ಮನ್ದು ಮುಗೀತು, ನಾನು ಮಿಕ್ಸ್ ಮಾಡಿಲ್ಲ ಇನ್ನು.
Anyone notice? Did anyone notice the changes in the timetable or schedule?
ಹಾಂ, did anyone notice the changes in the schedule? Okay, so ಇಲ್ಲಿ ಕನ್ನಡದಲ್ಲಿ ಈ ಸೆಂಟೆನ್ಸಲ್ಲಿ ಒಂದು ಮಿಸ್ಟೇಕ್ ಇದೆ, ಹೇಳಿ ನೋಡೋಣ.
ಗಮನಿಸಿದ್ದಾರೆಯೇ?
ಹಾಂ, ಏನು ಬರಬೇಕಲ್ಲಿ?
ಗಮನಿಸಿದ್ದಾರಾ?
ಗಮನಿಸಿದ್ದಾರಾನ? ಡಿಡ್ ಇದೆಯಲ್ವಾ, ಡಿಡ್ ಬಂದಾಗ ಏನು ಬರಬೇಕು?
ಗಮನಿಸಿದ್ದಾರೆ.
ಅಲ್ಲ, ಗಮನಿಸಿದ್ದಾರೆ ಅದು ಆನ್ಸರ್ ಆಗುತ್ತೆ. Did anyone notice the change?
ಗಮನಿಸಿದ್ದೀರಾ sir?
ಗಮನಿಸಿದ್ದೀರಾ, ಅದು ಇವೆರಡು ಒಂದೇನೆ. ಗಮನಿಸಿದ್ದಾರೆಯೇ, ಗಮನಿಸಿದ್ದೀರಾ, ನಿಮಗೆ ಕೇಳ್ದಂಗಾಗುತ್ತೆ. ನೀವು ಗಮನಿಸಿದ್ರಾ ಅಂತ. ಹ್ಞೂ, ಒಟ್ಟು ವೇಳಾಪಟ್ಟಿಯಲ್ಲಿ ಬದಲಾವಣೆಗಳನ್ನು ಯಾರಾದರೂ ಡ್ಯಾಶ್ ಸೀಸ್. ಅಲ್ಲಿ ಏನಿದೆ? ಸಿಂಪಲ್ ಪಾಸ್ಟ್ ತಾನೇ ಇದು. ಡಿಡ್ ಇರೋದು ಸಿಂಪಲ್ ಪಾಸ್ಟ್. ಸಿಂಪಲ್ ಪಾಸ್ಟಿಗೆ ನಿಮಗೆ ಗಮನಿಸು ಅನ್ನೋದಕ್ಕೆ ಏನು ಬರ್ ಹಾಂ,
ಗಮನಿಸಿರುವಿರಾ? ಗಮನಿಸಿರುವಿರಾ?
ಗಮನಿಸಿರುವಿರಾ,
ಗಮನಿಸಿದ್ರ?
ಗಮನಿಸಿದ್ರಾ, ಯಾರಾದರೂ ಗಮನಿಸಿದ್ರಾ, ಯಾರಾದರೂ ನೋಡಿದ್ರಾ, ಯಾರಾದರೂ ನೋಡಿದ್ರಾ? Did did anyone see that? ಯಾರಾದರೂ ಹೋದ್ರಾ? Did anyone go there? ಯಾರಾದರೂ ಕೇಳಿದ್ರಾ? Did anyone ask? ಯಾರಾದರೂ ತಂದ್ರಾ? Did anyone bring? Did ಹಾಕಿದ್ರೆ ನಿಮಗೆ ದ್ರಾನೇ ಬರುತ್ತೆ ಯಾರಾದರೂ ಬಂದಾಗ.
ಇದೆಲ್ಲ ಸಣ್ಣ ಈಗ ಕನ್ನಡದಲ್ಲಿ ಬ ಸಣ್ಣ ಸಣ್ಣ ಮಿಸ್ಟೇಕ್ ಆಗಿರುತ್ತೆ, ಅದು ನೀವು ಇದನ್ನು ಇದು ಮಾಡ್ಕೋಬೇಕು. ಇಲ್ಲಿ ಹಿಂಗೆ ಬರಬಾರ್ದು, ಹಂಗೆ ಬರ್ಬೇಕು, ಹಂಗೆ ಬರಬೇಕು ಅನ್ನೋದು ನಿಮಗೆ ಗೊತ್ತಾಗಬೇಕು. ಅದು ಆವಾಗ ಪರ್ಫೆಕ್ಷನ್ ಇದಾಗುತ್ತೆ ಅಷ್ಟೆ. ಓಕೆ, ಸೊ ನಾನು ಕೆಲವು ಸಲ ಕನ್ನಡದಲ್ಲಿ ಟೈಪಿಂಗಲ್ಲಿ ಮಿಸ್ಟೇಕ್ ಆಗಿರುತ್ತೆ, ಬಟ್ ಬಟ್ ಮೀನಿಂಗ್ ಕರೆಕ್ಟಾಗಿ ಕೊಡುತ್ತದು, ಬಟ್ ಟೆನ್ಸ್ ವೈಸ್ ಅದು ಕೆಲವುದು ಸೂಟ್ ಆಗಿರಲ್ಲ. ಓಕೆ, ಸೊ ಅದು ನನಗೆ ಗೊತ್ತಾಗ್ತಾ ಹೋಗುತ್ತೆ, ನಾನು ನೋಡಿದಾಗ ಗೊತ್ತಾಗುತ್ತೆ ಅದು ಅಲ್ವಾ. ಸೊ ಅದನ್ನು ನೀವು ಫೈಂಡ್ ಔಟ್ ಮಾಡಬೇಕು. If you are able to find those mistakes, ನಾನು ಮಾಡೋ ಮಿಸ್ಟೇಕ್ಸನ್ನು ನೀವು ಫೈಂಡ್ ಔಟ್ ಮಾಡಿದ್ರೆ you can become more fluent. I mean ಸ್ವಲ್ಪ ನೀವು ಹಾರ್ಡ್ ವರ್ಕ್ ಮಾಡ್ತಿದ್ದೀರಾ ಅಂತ ಆಗುತ್ತೆ, ಅಷ್ಟು ನೀವು ಕೀನಾಗಿ ಕೀನಾಗಿ ಅಬ್ಸರ್ವ್ ಮಾಡ್ತಿದ್ದೀರಾ ಅಂತ ಆಗುತ್ತೆ. ಕನ್ನಡನೂ ಅಬ್ಸರ್ವ್ ಮಾಡಬೇಕು, ಇಂಗ್ಲೀಷಲ್ಲೂ ಅಬ್ಸರ್ವ್ ಮಾಡಬೇಕು, ರೈಟ್? ಓಕೆ, ಇಲ್ಲಿ ಸ್ಪ್ಯಾನಿಷ್ ಮಾತನಾಡುವ ಯಾರಾದರೂ ಇದ್ದಾರೆಯೇ?
Is there anyone here who speaks Spanish?
Yeah, is there anyone here who speaks Spanish? ಇಲ್ಲಿ ಹೂ ಅನ್ನೋದು ನಿಮಗೆ ಯಾವುದು? Relative clause. ಯಾರು ಇನ್ನೂ ಪ್ರಾಜೆಕ್ಟನ್ನು ಮುಗಿಸಿದ್ದಾರೆ ಅಂತ ನನಗನ್ಸಲ್ಲ. ಫಸ್ಟು ನನಗನ್ಸಲ್ಲ ಇದು ಹೇಳಬೇಕು, right?
I don't think
ಹ್ಞೂ
anyone can finish anyone finish the assignment yet.
Okay, so ಅಲ್ಲಿ ವರ್ಬ್ ಏನಿದೆ ನೋಡಿ, ವರ್ಬ್ ಇಟ್ಕೊಂಡು ನೀವು ಹೇಳಿ.
I don't think anyone can finish this assignment.
Can ಅನ್ನಕ್ಕೆ ಇಲ್ಲಿ ಬಹುದು ಬಹುದೇ ಅಂತ ಏನಾದರೂ ಇದೆಯಾ?
Anyone has finished the assignment.
Has ಯಾಕೆ ಬಂತು? ಹ್ಯಾಸ್ ಸರಿನೇ, ಹ್ಯಾಸ್ ಯಾಕೆ ಬಂತು ಅಂದರೆ ಎಕ್ಸ್ಪ್ಲೇನ್ ಮಾಡಿ. How did you say, I mean why did you say has? ಅಲ್ಲಿ ಏನು ಇರೋದಕ್ಕೆ ಹ್ಯಾಸ್ ಹೇಳಿದ್ರಿ,
ಮುಗಿಸಿರುವುದರಿಂದ.
ಮುಗಿಸಿರುವುದರಿಂದ ಅಂತಿಲ್ವಲ್ಲ ಅಲ್ಲಿ.
ಮುಗಿಸಿದ್ದಾರೆ ಆದ್ರಿಂದ.
ಹಾಂ, ದಾರೆ ಮುಗಿಸಿದ್ದಾರೆ. They have finished, they have finished, they ಅಂತ ಬಂದಾಗ. ಓಕೆ, ಸೊ ಎನಿ ಒನ್ ಅಂತ ಬಂದಾಗ anyone is singular. So I don't think anyone has finished the assignment yet. So ಇನ್ನು ಇನ್ನು ಅಂತಿದ್ದಾಗ ಸೆಂಟೆನ್ಸಲ್ಲಿ ಸ್ಟಿಲ್ ಅಂತ ಯೂಸ್ ಮಾಡ್ಬೋದು ಅಥವಾ ಯೆಟ್ ಅಂತ ಯೂಸ್ ಮಾಡ್ಬೋದು. Okay, will see in the after the break.